ಚಮಕ್ ಚಲೋ ದಿಯಾಳಿಗೆ ಜೈದೇವ್ ಮದುವೆ ನಿಲ್ಲಿಸಲು ಬಂದ ಶ್ರಾವಣಿ, ಅಮೃತಧಾರೆಯಲ್ಲಿ ಅಚ್ಚರಿ ತಂದ ಮಲ್ಲಿ. ಇಲ್ಲಿದೆ ನೋಡಿ ಇದರ ವಿಚಾರ. ಜೀ ಕನ್ನಡ ವಾಹಿನಿಯ ಅಮೃತಧಾರೆ ಧಾರಾವಾಹಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡುತ್ತಿದ್ದಾರೆ ಡೈರೆಕ್ಟರ್. ವೀಕ್ಷಕರಿಗೆ ಅನಿರೀಕ್ಷಿತ ತಿರುವುಗಳನ್ನ ನೀಡುತ್ತಾ ಸೀರಿಯಲ್ ಟಿಆರ್ಪಿ ಹೆಚ್ಚಿಸುವ ಪ್ರಯತ್ನವೂ ಆಗಿರಬಹುದು. ಈ ಸೀರಿಯಲ್ನಲ್ಲಿ ಈಗ ಗಟ್ಟಿ ಕಥೆಯ ಬದಲು ಆ ಕ್ಷಣಕ್ಕೆ ವಾವ್ ಎನಿಸುವಂತಹ ರೀಲ್ಸ್ ಆದಿ ಆಯ್ಕೆ ಮಾಡಿದಂತೆ ಇದೆ. ಜೈದೇವ್ ಮತ್ತು ದಿಯಾ ಲವ್ವರ್ಗಳು. ಮಲ್ಲಿ ಎಂಬ ಯುವತಿಯನ್ನ ಅನಿರೀಕ್ಷಿತವಾಗಿ ಮದುವೆಯಾದವನು ಜೈದೇವ್. ಮನೆಯ ಕೆಲಸದಾಕೆ ಜೊತೆ ಅಕ್ರಮ ಸಂಬಂಧ ಮಾಡಿ ಆಕೆಯನ್ನ ಬಸುರಾಗಿಸಿದ್ದ ಜೈದೇವ್. ಮಲ್ಲಿಗೆ ಮೋಸ ಮಾಡಿ ಅಪೇಕ್ಷೆಗಳನ್ನ ಮದುವೆಯಾಗಲು ಜೈದೇವ್ ಬಯಸಿದ್ದ. ಆದರೆ ಆ ಸಮಯದಲ್ಲಿ ಭೂಮಿಕಾ ಮತ್ತು ಗೌತಮ್ಗೆ ಸತ್ಯ ಗೊತ್ತಾಗಿ ಜೈದೇವ್ ಜೊತೆ ಮಲ್ಲಿಯನ್ನ ಮದುವೆ ಮಾಡಿಸಿದ್ರು. ಮಲ್ಲಿಗೆ ಮೋಸ ಮಾಡುತ್ತಾ ಜೈದೇವ್ ಇದೇ ಚಮ್ಮಕ್ ಚಲ್ಲೋ ಜೊತೆ ಕಾಲ ಕಳೆಯುತ್ತಿದ್ದ. ಒಮ್ಮೆ ಈ ವಿಷಯ ಗೊತ್ತಾಗಿ ಗೌತಮ್ ವಾರ್ನಿಂಗ್ ನೀಡಿದ್ರು. ನಾಯಿ ಬಾಲ ಡೊಂಕು ಅನ್ನೋ ತರ ಈತ ಮತ್ತೆ ತನ್ನ ಲವರ್ ಜೊತೆ ಕಾಲ ಕಳೆಯೋದನ್ನ ಮುಂದುವರಿಸಿದ್ದ. ದಿಯಾಳ ಒತ್ತಾಯದ ಮೇರೆಗೆ ಆಕೆಗೆ ತಾಳಿ ಕಟ್ಟುವ ನಿರ್ಧಾರಕ್ಕೂ ಸಹ ಬಂದಿದ್ದಾನೆ. ದೇವಸ್ಥಾನದಲ್ಲಿ ದಿಯಾಳಿಗೆ ತಾಳಿ ಕಟ್ಟೋದಿಕ್ಕೆ ರೆಡಿಯಾಗಿದ್ದಾನೆ. ಅದೇ ದೇವಸ್ಥಾನಕ್ಕೆ ಮಲ್ಲಿ ಮತ್ತು ಭೂಮಿಕಾ ಬಂದಿದ್ದಾರೆ. ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕುವ ಸಮಯದಲ್ಲಿ ಮಲ್ಲಿಗೆ ಈ ಮದುವೆ ದೃಶ್ಯ ಕಾಣಿಸಿದೆ. ಈ ಸಮಯದಲ್ಲಿ ಜಯದೇವ್ ಮತ್ತು ದಿಯಾಳನ್ನ ನೋಡಿ ಮಲ್ಲಿ ಆಘಾತಗೊಂಡಿದ್ದಾಳೆ. ತಕ್ಷಣ ಭೂಮಿಕಾಗೆ ವಿಷಯ ತಿಳಿಸಿದ್ರೆ ಅಲ್ಲೇ ಮದುವೆ ನಿಲ್ಲಿಸಬಹುದಿತ್ತು. ಆದ್ರೆ ಡೈರೆಕ್ಟರ್ ಈ ಸಮಯದಲ್ಲಿ ವೀಕ್ಷಕರಿಗೆ ಸರ್ಪ್ರೈಸ್ ನೀಡೋದಕ್ಕೆ ಮುಂದಾಗಿದ್ದಾರೆ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನ ಶ್ರಾವಣಿಗೆ ಮಲ್ಲಿ ಕಾಲ್ ಮಾಡ್ತಾಳೆ. ಹಳೆಯ ಮಲ್ಲಿಗಿಂತ ಈ ಮಲ್ಲಿ ಸ್ಟ್ರಾಂಗ್ ಇದ್ದಾಳೆ, ನಾನು ಸ್ವಲ್ಪ ಇಲ್ಲೇ ಸುತ್ತಾಡ್ತಾ ಬರುವೆ ಅಂತ ಹೇಳ್ತಾಳೆ. ಸರಿ, ನಾನು ಮನೆಗೆ ಹೋಗುವೆ ಅಂತ ಭೂಮಿಕಾ ಹೋಗಿದ್ದಾರೆ. ಕಳೆದ ಹತ್ತು ಹಲವು ಸಂಚಿಕೆಗಳಿಂದ ಭೂಮಿಕಾ ಹಲ್ಲು ಇಲ್ಲದ ಹಾವಿನಂತೆ ಆಗಿದ್ದಾರೆ. ಅವರ ಪಾತ್ರದ ಗಟ್ಟಿತನವನ್ನ ಹಾಳು ಮಾಡುವ ಪ್ರಯತ್ನದಂತೆ ಕಾಣಿಸ್ತಿದೆ. ಸೋಷಿಯಲ್ ಮೀಡಿಯಾ ಕಮೆಂಟ್ಗಳಲ್ಲಿಯೂ ಸಾಕಷ್ಟು ಜನರು ಭೂಮಿಕಾಳ ನಾಯಕತ್ವ ಬಯಸ್ತಿದ್ದಾರೆ. ಸದ್ಯ ಶ್ರಾವಣಿಯ ಎಂಟ್ರಿಯ ಹಿಂದೆ ಯಾವ ರಹಸ್ಯ ಇದೆ ಗೊತ್ತಿಲ್ಲ. ಬಹುಶಃ ಈ ಎರಡು ಸೀರಿಯಲ್ಗಳ ಪ್ರಚಾರ ಹೆಚ್ಚಿಸುವುದರ ಇದರ ಹಿಂದಿರುವ ಉದ್ದೇಶವಾಗಿರಬಹುದು. ಮದುವೆಗೆ ಇನ್ನೂ ಭೂಪತಿ ಬಂದಿಲ್ಲ. ಶ್ರಾವಣಿಯ ಎಂಟ್ರಿಯ ಸಮಯದಲ್ಲಿ ಭೂಪತಿ ಬರಲಿದ್ದಾನೆಯೇ ಅನ್ನುವಂತಹ ಪ್ರಶ್ನೆಗೆ ಹಿಂದಿನ ಎಪಿಸೋಡ್ನಲ್ಲಿ ಉತ್ತರ ದೊರಕಬಹುದು. ಈ ಮದುವೆ ಎಪಿಸೋಡ್ಗಳು ಕೆಲವು ದಿನ ನಡೆಯಬಹುದು. ಈ ಮದುವೆ ಕಾರ್ಯಕ್ರಮಕ್ಕೆ ಭೂಪತಿ ಆಗಮಿಸಬಹುದು. ಆತ ಜಯದೇವ್ಗೆ ಬೆಂಬಲವನ್ನು ಸಹ ನೀಡಬಹುದು. ಈ ಮದುವೆ ನಿಲ್ಲಿಸುವ ಸಮಯದಲ್ಲಿ ಗೌತಮ್ ಬರುತ್ತಾರೆಯೇ ಇಲ್ವೇ, ಅಥವಾ ಅವರಿಗೆ ವಿಷಯವೇ ಗೊತ್ತಿಲ್ಲದಂತೆ ಈ ಮದುವೆ ಪ್ರಸಂಗ ನಡೆದು ಹೋಗುತ್ತದೆಯೇ? ಭೂಪತಿಗೆ ಈ ಮಲ್ಲಿ ತನ್ನ ಮಗಳು ಎಂಬ ಸಂಗತಿ ಗೊತ್ತಿಲ್ಲ. ಆ ವಿಷಯವನ್ನ ಭೂಪತಿಗೆ ತಿಳಿಸಲು ಈ ಮದುವೆ ಪ್ರಸಂಗ ಸೂಕ್ತ ಸಮಯ. ಈ ಸತ್ಯ ತಿಳಿದ್ರೆ ಜಯದೇವ್ನ ನಡೆ ಹೇಗಿರಬಹುದು? ಕೋಟ್ಯಾಧಿಪತಿ ಭೂಪತಿಯ ಅಳಿಯನಾಗೆ ಬಿಡ್ತಾನ? ಈತ ಆಮೇಲೆ ದಿಯಾಳನ್ನ ಬಿಟ್ಟು ಬಿಡಬಹುದು. ಒಟ್ಟಾರೆ ಈ ಮದುವೆ ಪ್ರಸಂಗದಲ್ಲಿ ಯಾವೆಲ್ಲ ಟ್ವಿಸ್ಟ್ ಇರಬಹುದು ಅಂತ ಕುತೂಹಲ ವೀಕ್ಷಕರಿಗಿದೆ. ಇಂದು ಸಂಜೆ ಜೀ ಕನ್ನಡ ವಾಹಿನಿಯ ಅಮೃತಧಾರೆ ಧಾರಾವಾಹಿಯಲ್ಲಿ ಈ ಮದುವೆ ಪ್ರಸಂಗದ ಕುರಿತು ಹೆಚ್ಚಿನ ವಿವರ ತಿಳಿಯಲಿದೆ. ಅಮೃತಧಾರೆ ಮಾತ್ರವಲ್ಲ, ಹಿಂದೂಸ್ತಾನ್ ಟೈಮ್ಸ್ ಕನ್ನಡದಲ್ಲಿ ಸೀತಾರಾಮ, ಭಾಗ್ಯಲಕ್ಷ್ಮಿ, ಅಣ್ಣಯ್ಯ ಸೇರಿದಂತೆ ಹಲವು ಸೀರಿಯಲ್ನಲ್ಲಿ ಇಂದೇನಾಗಲಿದೆ ಎಂಬ ವಿವರ, ನಿನ್ನೆಯ ಎಪಿಸೋಡ್ ಕತೆಗಳು ಸೇರಿದಂತೆ ಕಿರುತೆರೆ ಜಗತ್ತಿನ ಸೀರಿಯಲ್ ರಿಯಾಲಿಟಿ ಶೋ ಕಲಾವಿದರ ಫೋಟೋಗಳು ಸೇರಿದಂತೆ ಹಲವು ಮಾಹಿತಿಗಳನ್ನು ನೀವು ಪಡೆಯಬಹುದಾಗಿದೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.